ಆಯ್ತಾ?
Only one month. ಇಲ್ಲ, ತುಂಬಾ ಚೆನ್ನಾಗಿದೆ ಅಂತ.
ಅಲ್ಲ, ಅವರಿಗೆ ಭಯ ಇತ್ತು, ಒಂದು ಬೂದು ಬೂದು ಕಾಣಿಸ್ತೀನೇನೋ.
ಅದೇ ಅದನ್ನ ಅದು 10 ಸಲ ಕೇಳಿದ್ಲು ಅವಳು ನಾನು.
ಹಾಂ.
ತುಂಬಾ ಚೆನ್ನಾಗಿ ಬಂದಿದೆ. ಅವಳು ಹೇಳ್ತಾನೆ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಒಂದು 2 ಡೇಸ್ ಅಪ್ಡೇಟ್ ಆಗಿರುತ್ತೆ. ಲಾಸ್ಟ್ ವೀಕ್ ಸಂಡೇ ಮತ್ತು ಮಂಡೇ 2 ದಿನದ ವಿಡಿಯೋ ಆಗಿರುತ್ತೆ. ಇವತ್ತು ಒಂದು ಎಂಗೇಜ್ಮೆಂಟ್ ಮೇಕಪ್ ಇತ್ತು, ಹೋಗ್ತಾ ಇದ್ದೀನಿ. ಹೇಗಿರುತ್ತೆ ಅಲ್ಲಿ ನಮ್ಮ ವರ್ಕ್ ಎಕ್ಸ್ಪೀರಿಯನ್ಸ್ ಆಗಿ ಇವತ್ತು ನಮ್ಮ ಒಂದು ವೀಕೆಂಡ್ ದಿನ ಹೇಗಿತ್ತು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಜ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ ಇತ್ತೀಚೆಗೆ ವೀಡಿಯೋಸ್ಗೆ. ತುಂಬ ಜನ ಇಷ್ಟಪಟ್ಟು ನೋಡ್ತಿದ್ದೀರಾ. ಎಲ್ಲರಿಗೂ thank you so much. ಇದೇ ಥರ ಸಪೋರ್ಟ್ ನನಗೆ ಇರಲಿ ಅಂತ ಕೇಳ್ಕೊತೀನಿ. ಇವತ್ತು ನಮ್ಮ ಕುಣಿಗಲಿಂದ ಒಂದು 20 ಕಿಲೋಮೀಟರ್ ದೂರದಲ್ಲಿ ಒಂದು ಎಂಗೇಜ್ಮೆಂಟ್ ಮೇಕಪ್ ಬುಕ್ ಆಗಿತ್ತು. ಇವರು ಆಲ್ಮೋಸ್ಟ್ ಒಂದು ಮಂತ್ ಮುಂಚೆನೇ ಬಂದು ಬುಕ್ ಮಾಡ್ಕೊಂಡಿದ್ರು. ನೀವೇ ಬರಬೇಕು, ನಿಮ್ಮ ಹತ್ರನೇ ಮೇಕಪ್ ಮಾಡಿಸ್ಕೊಬೇಕು ಅನ್ನೋದು ನನ್ನ ಡ್ರೀಮ್ ಅಂತ ಹೇಳಿದರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಈ ಥರ ಕ್ಲೈಂಟ್ಗಳ ಜೊತೆ ವರ್ಕ್ ಮಾಡೋದು. ಅಂದರೆ ನಮ್ಮನ್ನು ಅಷ್ಟು ಅವರು ನಮ್ಮ ಮೇಲೆ ಪ್ರೀತಿ ಇಟ್ಟು ನಮಗೆ ಕೆಲಸ ಕೊಟ್ಟಿರೋದಕ್ಕೆ ಅವ್ರಿಗೆ ನಾನು ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಅವತ್ತು ಅವರ ಲುಕ್ ಬಂದಿತ್ತು. ಅವ್ರಿಗೆ ಸ್ವಲ್ಪ ಭಯ ಇತ್ತು, ಅಂದರೆ ಒಂದ್ಸಲ ಏನೋ ಮಾಡಿಸ್ಕೊಂಡು ಮೇಕಪ್ಪು ಎಲ್ಲ ಗ್ರೇ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಅವ್ರಿಗೆ ಇವತ್ತು ಅವರ ಸ್ಪೆಷಲ್ ಡೇ, ಇವತ್ತು ಏನಾದರೂ ಆ ಥರ ಹಾಳಾದರೆ ಬೇಜಾರಾಗುತ್ತೆ ಅಂದ್ಬಿಟ್ಟು ಹೇಳಿದರು. ಈ ಥರ ಆಗುತ್ತೆ, ನನ್ನ ಸ್ಕಿನ್ನಿಗೆ ಮೇಕಪ್ ಸೆಟ್ ಆಗಲ್ಲ, ಆದಷ್ಟು ನೋಡಿ ಮಾಡಿಕೊಡಿ ಅಂತ ಅವರು ಕೇಳಿದ ಥರನೇ ಮಾಡಿಕೊಟ್ಟಿದ್ವಿ. ಹಾಗೆ ಜುವೆಲ್ಸ್ ಕೂಡ ಕೇಳಿದರು, ಅದನ್ನು ಕೂಡ ಸೆಟ್ ಮಾಡಿ ಕೊಟ್ಟಿದ್ವಿ. ಅವರು ಫಸ್ಟು ಸ್ಯಾರಿ ಈ ಥರ ರೆಡಿಯಾಗಿದ್ದರು, ಮತ್ತೊಂದು ಸಲ ಸ್ಯಾರಿ ಚೇಂಜಿಂಗ್ ಕೂಡ ಇದೆ. ಹೋದ ತಕ್ಷಣ ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಬಟ್ ಎಲ್ಲ ಫುಲ್ಲು ಡೀಟೇಲಿಂಗಾಗೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ನಮಗೆ ವರ್ಕಿಗೆ ಕೊಡೋದೇ ಟೈಮು ಆಲ್ಮೋಸ್ಟು ಅರ್ಧ ಗಂಟೆಯಿಂದ 1 ಗಂಟೆ ಅಷ್ಟೇ. ಅಷ್ಟರಲ್ಲಿ ನಮ್ಮ ಕೆಲಸನ ನಾವು ಕಂಪ್ಲೀಟ್ ಮಾಡಿ ಕೊಡಬೇಕಾಗುತ್ತೆ ನೀಟಾಗಿ. ಆ ಟೈಮಲ್ಲಿ ಎಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಇಲ್ಲಿ ಶಾಸ್ತ್ರಕ್ಕೇನೋ ಹೊಸ್ಗೆ ಶಾಸ್ತ್ರ ಇದೆ ಅಂದ್ಬಿಟ್ಟು ಬೇಗ ಕಳಿಸಿ ಅಂತ ಹೇಳಿದರು, ಹಂಗಾಗಿ ರೆಡಿ ಮಾಡಿ ಕಳಿಸಿದ್ವಿ. ಅದಾದಮೇಲೆ ಅವ್ರ ಅತ್ತಿಗೆಗೂ ಕೂಡ ಸಿಂಪಲ್ಲಾಗಿ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲ ಕೇಳಿದರು. ಇವರು ಅಷ್ಟೇ ತುಂಬಾ ಕ್ಯೂಟ್ ಅಂತಲೇ ಹೇಳ್ಬೋದು. ಎಷ್ಟು ನೀಟಾಗಿ ಕೂತ್ಕೊಂಡು ತುಂಬಾ ಚೆನ್ನಾಗಿ ಪೇಷನ್ಸಿಂದ ಮೇಕಪ್ ಎಲ್ಲ ಮಾಡಿಸ್ಕೊಂಡ್ರು. ಹಾಗೆ ನಮ್ಮನ್ನು ಅಷ್ಟೇ ಫ್ಯಾಮಿಲಿ ಥರ ಟ್ರೀಟ್ ಮಾಡಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಈ ಒಂದು ಪ್ರೊಫೆಷನಲ್ಲಿ. ಎಷ್ಟೋ ಕಡೆ ಇದೇ ಥರ ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ. ಅವ್ರ ಮನೆಯವ್ರ ಥರನೇ ನಮ್ಮನ್ನು ಕೂಡ ನೋಡ್ತಾರೆ. ಊಟ ಮಾಡಿ ಕೂತ್ಕೊಳ್ಳಿ, ನಿಂತ್ಕೊಂಡ್ರ, ಬಂದ್ರ, ಯಾವಾಗ ಬಂದ್ರಿ, ಎಷ್ಟು ನೀಟಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅಂತ ನಿಜ ತುಂಬಾ ಖುಷಿ ಆಗುತ್ತೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಾಗ. ನಾವು ಅಲ್ಲಿ ಒಂದು 2 ಅವರ್ಸ್ ಇರ್ತೀವಿ, ಮ್ಯಾಕ್ಸಿಮಮ್ ಅಂದರೆ 3 ಅವರ್ಸ್ ಇರ್ತೀವಿ ಅಷ್ಟೇ. ಅದಾದಮೇಲೆ ನಮ್ಮ ಕೆಲಸ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಡ್ತಾ ಇರ್ತೀವಿ. ಅಷ್ಟರಲ್ಲೇ ಅವರು ನಮ್ಮ ಮನೆಯವ್ರ ಥರ ಫೀಲ್ ಕೊಟ್ಬಿಡ್ತಾರೆ. ಎಷ್ಟೊಂದು ಕಡೆ ಇದೇ ಥರ ಫೀಲ್ ಆಗಿದೆ ನನಗೆ. ಹಾಗೆ ಅವ್ರ ಹುಡುಗಿಯವ್ರ ಅಮ್ಮ ಜಸ್ಟ್ ಸೀರೆ ಮಾತ್ರ ಉಡ್ಸ್ಕೊಡಿ ಅಂತ ಬಂದರು. ಬಟ್ ಅವ್ರು ಸುಮ್ಮನೆ ಒಂದು ಕ್ಲಿಪ್ ಹಾಕ್ಕೊಂಡಿದ್ರು. ನಾನೇ ಬನ್ನಿ ಆಂಟಿ ಈ ಥರ ಒಂದು ಹೇರ್ ಸ್ಟೈಲ್ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಅವ್ರಿಗೂ ಕೂಡ ಹೇರ್ ಸ್ಟೈಲ್ ಮಾಡಿಕೊಟ್ಟೆ ಸಿಂಪಲಾಗಿ. ಅವರು ಕೂಡ ಖುಷಿಯಾಗಿ ಹೋದರು. ಅದಾದಮೇಲೆ ಈಗ ಅವರ ಅತ್ತಿಗೆ ಫೈನಲಾಗಿ ಅವ್ರ ಲುಕ್ನ ನೋಡ್ಕೊತಿದ್ದಾರೆ. ತುಂಬಾ ಸಿಂಪಲಾಗಿ ಕ್ಯೂಟಾಗಿ ಕಾಣಿಸ್ತಿದ್ರು. ಅವರು ಕೇಳಿದ ಥರನೇ ಮಾಡಿ ಕೊಟ್ಟಿದ್ವಿ. ಅವ್ರನ್ನ ಕೆಳಗಡೆ ಕಳಿಸೋ ಅಷ್ಟರಲ್ಲಿ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಅವ್ರ ಹೇರ್ಗೆ ಮಾಡಿರೋ ಅಂಥ ಹೇರ್ ಸ್ಟೈಲ್ ಇದು. ಚೆನ್ನಾಗಿ ಕಾಣಿಸ್ತಿದಾರಲ್ವ ನಿಜ. ತುಂಬ ಒಳ್ಳೆ ರಿವ್ಯೂ ಕೂಡ ಕೊಟ್ಟರು. ಖುಷಿ ಆಯಿತು ನನಗೂ ಕೂಡ. ಮತ್ತು ಶಾಸ್ತ್ರ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನಮ್ಮ ಬ್ರೈಡ್ನ ಈ ರೀತಿ ಕಳಿಸಿದ್ರು. ಅರ್ಶಿನ ಕುಂಕುಮ ಎಲ್ಲ ಜಾಸ್ತಿ ಇಟ್ಟಿದ್ರು. ಮತ್ತು ಬೈತಲೆ ಬೊಟ್ಟು ಕೂಡ ಯಾಕೋ ಸೈಡಿಗೆ ಹೋಗ್ಬಿಟ್ಟಿತ್ತು, ಆ ಥರ ಎಲ್ಲ ಆಗಿತ್ತು. ಯಾಕೆ ಅಂತ ಗೊತ್ತಿಲ್ಲ. ಅಕ್ಷತೆ ಹಾಕೋವಾಗ ಮೇ ಬಿ ಆ ಥರ ಆಗಿತ್ತು ಅನ್ಸುತ್ತೆ. ನಾನು ಸ್ಟಿಕ್ಕೆಲ್ಲ ಮಾಡಿ ಕಳಿಸಿದ್ದೆ. ಮತ್ತು ಈಗ ಅವ್ರನ್ನ ನಾವು ಫಸ್ಟು ಯಾವ ರೀತಿ ಕಳಿಸಿದ್ವೋ ಅದೇ ಥರ ಈಗ ಎಂಗೇಜ್ಮೆಂಟಿಗೆ ಕಳಿಸ್ಕೊಡ್ಬೇಕಾಗುತ್ತೆ. ಅರ್ಶಿನ ಕುಂಕುಮ ಎಲ್ಲ ಫುಲ್ಲು ಒರ್ಸೋದು ಬೇಡ ಅಂದ್ಬಿಟ್ಟು ಸ್ವಲ್ಪ ಹಾಗೆ ಬಿಟ್ಟಿದ್ವಿ. ಫುಲ್ ಈಗ ಇತ್ತೀಚೆಗೆ ಅಂತೂ ಕುಂಕುಮ ಎಲ್ಲ ಇಟ್ಟೋದು ಹೋಗೋದೇ ಇಲ್ಲ. ಫೇಸ್ ವಾಶ್ ಮಾಡಿದ್ರು ಕೂಡ ಹೋಗಲ್ಲ, ಅಷ್ಟು ಕೆಮಿಕಲ್ ಆ್ಯಡ್ ಮಾಡಿರ್ತಾರೆ ಅಂತ ಅನಿಸುತ್ತೆ. ಆ ಥರ ಇತ್ತು. ಅದನ್ನು ಲೈಟಾಗಿ ಒರೆಸಿ ಕೊಟ್ಟು ಮತ್ತೊಂದು ಸಲ ಸ್ಯಾರಿ ಚೇಂಜ್ ಮಾಡಿ ಮೇಕಪ್ಪು ಕೂಡ ಎಲ್ಲ ಟಚಪ್ ಮಾಡಿಕೊಟ್ವಿ.
ಹೇಳಿದ್ಮೇಲೆ ಗೊತ್ತಾಯ್ತು, ಹೇಳಿದ್ದೀನಿ.
ಇವತ್ತೇನು ಅನಿಸ್ತು ಹೇಳಿ?
Very nice, only one word.
ಇಷ್ಟ ಆಯ್ತಾ?
ಇಲ್ಲ, ತುಂಬ ಚೆನ್ನಾಗಿದೆ ಲುಕ್ ವೈಸ್.
ಅಲ್ಲ, ಅವರಿಗೆ ಭಯ ಇತ್ತು, ನಾನು ಬೂದ್ ಬೂದು ಕಾಣಿಸ್ತೀನೇನೋ.
ಹಾಂ, ಅದೇ ಅದನ್ನ ಅದು 10 ಸಲ ಕೇಳಿದ್ಲು ಅವಳು ನನ್ನನ್ನು, ಬಟ್ ತುಂಬ ಚೆನ್ನಾಗಿ ಬಂದಿದೆ.
ಹಾಂ,
ಅವಳು ಹೇಳಿದ ಅಂದರೆ ಹೇಳಿದೆ ಅಕ್ಕ ಕುಣಿಗಲಲ್ಲಿ ಯಾರೋ ಗೊತ್ತಿಲ್ಲ ಅಂದರೆ ಹೇಳಿದ್ದೀನಿ ಅಂತ. ನನಗೆ ಅಂದರೆ ಊರ ಕಡೆ ಎಲ್ಲ ಯಾರು ಹೇಳಿದ್ದೆ ಏನು ಅಂದ್ಕೊಂಡೆ.
ಹ್ಞೂ ಹ್ಞೂ
ಆಮೇಲೆ ಹೇಳಿದ್ದ ಅಂದರೆ ನೋಡಿದ್ದೀನಿ ನಾನು, ಆ್ಯಕ್ಚುಲಿ ನೋಡಿದ್ದೀನಿ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀನಿ.
ಹೌದಾ, ಹ್ಞೂ, ಇಷ್ಟ ಆಯ್ತಾ?
But nice nice, thank you.
Okay, thank you.
ಬಾ ಚಿನ್ನಮ್ಮ, ಬೇಗ ಫಾಸ್ಟ್ ಊಟ ಮಾಡಿ
ಹಾಂ, ನಡೀರಿ.
ಊಟ ಮಾಡಿ ಅಕ್ಕ.
ಅಕ್ಕ.
ಇಲ್ಲ ಇಲ್ಲ ಇಲ್ಲ,
ಏ ಇಲ್ಲಕ್ಕ, ಊಟ ಮಾಡ್ಕೊಂಡು ಹೋಗಿ.
15 ಮಿನಿಟ್ಸ್ ಊಟ ಮಾಡ್ಕೊಂಡು.
ಏ ಪರವಾಗಿಲ್ಲ,
ಹಾಂ ಸರಿ ಆಯ್ತು, ಹೋಗ್ಬನ್ನಿ. ಹ್ಞೂ, ಬಾಯ್ ಬಾಯ್.
ಬಾಯ್ ಅಕ್ಕ.
ಏನನ್ನಿಸ್ತು?
ಚೆನ್ನಾಗಿತ್ತು.
ಹಾಂ.
ಎಲ್ಲೋ ನಾನು ಒನ್ ಇಯರ್ ಆಯಿತು ಫಾಲೋ ಮಾಡೋಕ್ಕಿದ್ದು. ಅವಾಗ ನೆಕ್ಸ್ಟ್ ಮದುವೆಗೆ ನಿಮ್ಗೇನು ಹೇಳ್ತೀವಿ, ತುಂಬ ಚೆನ್ನಾಗಿ ಬಂದೈತೆ.
ಹೌದಾ?
ನಾನು ಅಂದ್ಕೊಂಡೋಗಿರೋಂತೆ ಚೆನ್ನಾಗಿತ್ತು.
ನೀವು ಚೆನ್ನಾಗಿ ಕಾಣ್ತಿದ್ದೀರಾ, ಅವ್ರು ಚೆನ್ನಾಗಿ ಕಾಣ್ತಾರೆ?
ಇಬ್ಬರು ಚೆನ್ನಾಗಿ ಕಾಣ್ತಾ ಇದ್ದಾರೆ.
ಇಬ್ರು ಇಲ್ಲ, ಇಬ್ರು ಚೆನ್ನಾಗಿ ಕಾಣ್ತಿದ್ದೀರಾ.
ಹಾಂ,
Thank you.
Thank you ಅಕ್ಕ.
ಕೆಲವೊಂದು ಸಲ ನಮ್ಮ ಕ್ಲೈಂಟ್ಸ್ಗೆ ನಮ್ಮ ವರ್ಕ್ ಇಷ್ಟ ಆದರೂ ಅಲ್ಲಿ ಬೇರೆ ಇರ್ತಾರಲ್ಲ ರಿಲೇಟಿವ್ಸು, ಅವರೆಲ್ಲ ಏನಾದರೂ ಒಂದೊಂದು ಕಮೆಂಟ್ ಮಾಡಿರ್ತಾರೆ, ಹಂಗಿದೆ ಹಿಂಗಿದೆ, ಹಂಗಿರ್ಬೇಕಿತ್ತು ಹಿಂಗಿರ್ಬೇಕಿತ್ತು ಅಂತ. ಬಟ್ ಇಲ್ಲಿ ಎಲ್ಲರೂ ಕೂಡ ಒಳ್ಳೆ ಕಾಂಪ್ಲಿಮೆಂಟ್ಸ್ನ ಕೊಟ್ಟರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಅಲ್ಲಿ ನಾವು ವರ್ಕೆಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಅಲ್ಲಿಂದ ಬರಬೇಕಾದ್ರೆ ಕೈ ಟಚ್ ಆಗಿಬಿಟ್ಟು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಬರ್ತಿದ್ದೆ, ನನ್ನ ಮೊಬೈಲ್ ಕೆಳಗಡೆ ಬಿದ್ದು ಈ ಥರ ಸ್ಕ್ರೀನ್ ಗಾರ್ಡ್ ಒಡೆದೋಯ್ತು. ಸಖತ್ ಟೆನ್ಷನ್ ಆಗೋಯ್ತು ನನಗೆ. ಓಪನ್ ಮಾಡಿದ ತಕ್ಷಣ ಅಲ್ಲೇ ನೋಡಿದೆ, ಮೊಬೈಲ್ ಏನಾದರೂ ಡಿಸ್ಪ್ಲೇ ಹೋಗ್ಬಿಟ್ಟಿದ್ರೆ ಏನಪ್ಪ ಮಾಡೋದು ಇವಾಗ ಅಂತ ಅನ್ನಿಸ್ತಿತ್ತು. ಜಸ್ಟ್ ಸದ್ಯಕ್ಕೆ ಸ್ಕ್ರೀನ್ ಗಾರ್ಡ್ ಮಾತ್ರ ಹೋಗಿತ್ತು. ನಮ್ಮ ಮನೆಯವ್ರು ನೋಡ್ಬಿಡು ಒಂದ್ಸಲ ಓಪನ್ ಮಾಡಿ ಅಂತ ಅಂದರು. ಮತ್ತು ಊರಿಗೆ ಹೋಗಿ ಅಲ್ಲಿವರೆಗೂ ಟೆನ್ಷನಲ್ಲೇ ಇದ್ಬಿಡ್ತೀವಿ ಅಂತ, ಏನೋ ಏನೋ ಮಾಡೋಕ್ಕೋಗಿ ಏನೋ ಆಗೋಗುತ್ತಲ್ಲ ಅಂತ ಅನ್ಸುತ್ತೆ. ಈ ಐಫೋನಲ್ಲಿ ಇದೊಂದು ಭಯ, ಡಿಸ್ಪ್ಲೇ ಏನಾದರೂ ಹೋಯ್ತು ಅಂದರೆ ಒಂದು 30,000 40,000 ಇಟ್ಕೋಬೇಕಾಗುತ್ತೆ. ಹೋದ ಸಲನೂ ಇದೇ ಥರ ಒಡೆದೋಗಿದ್ದಾಗ ಶಾಪ್ ಅವ್ರು ಹೇಳಿದ್ರು, ನೀವು ಡಿಸ್ಪ್ಲೇ ಹಾಕ್ಸೋದಕ್ಕಿಂತ ಮೊಬೈಲ್ನೇ ಬೇರೆ ತೊಗೊಂಬಿಟ್ರೆ ಬೆಟರ್ ಅಂತ. ಹಾಗಾಗಿ ಆದಷ್ಟು ಸೇಫಾಗೇ ನೋಡ್ಕೊತೀನಿ. ಆದರೂ ಕೂಡ ಮಿಸ್ ಆಗಿ ಇವತ್ತು ಈ ಥರ ಆಗೋಯ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಜಸ್ಟ್ ಒಂದು 300-400 ರುಪೀಸಲ್ಲಿ ಮುಗಿಯೋ ಥರ ಆಗಿತ್ತು. ಅಲ್ಲಿಂದ ನಾವು ನೆಕ್ಸ್ಟು ಎಂಪೈರ್ಗೆ ಬಂದ್ವಿ. ಇವತ್ತೇನಕ್ಕೆ ಅಂತ ಅಂದರೆ, ನಿನ್ನೆ ನಮ್ಮ ಸ್ಟೂಡೆಂಟ್ಸ್ ಜೊತೆ ಎಲ್ಲ ಹೊರಗಡೆ ಊಟಕ್ಕೆ ಹೋಗಿದ್ವಲ್ಲ, ವೆಜ್ಜಿಗೆ ಹೋಗಿದ್ವಿ ನಿನ್ನೆ ಅಂದ್ಬಿಟ್ಟು, ಇವತ್ತು ನಾನ್ ವೆಜ್ ಊಟಕ್ಕೆ ಹೋಗೋಣ, ನಮ್ಮ ಕಡೆಯಿಂದ ನಿಮಗೆ ಟ್ರೀಟ್ ಕೊಡಿಸ್ತೀವಿ ಅಂತ ನಮ್ಮ ಸ್ಟೂಡೆಂಟ್ಸ್ ಇಲ್ಲಿಗೆ ಊಟಕ್ಕೆ ಬರೋದಕ್ಕೆ ಹೇಳಿದರು. ನಮ್ಮ ಲಾಸ್ಟ್ ಬ್ಯಾಚ್ ಸ್ಟೂಡೆಂಟ್ಸ್ ಇಬ್ಬರನ್ನ ಇವತ್ತು ಚುಂಚನಗಿರಿಯಲ್ಲಿ ಒಂದು ನಾಮಕರಣ ಮೇಕಪ್ ಇತ್ತು, ಅಲ್ಲಿಗೆ ಕಳಿಸ್ಕೊಟ್ಟಿದ್ದೆ. ಅಲ್ಲಿ ಒಬ್ರಿಗೆ ಮೇಕಪ್ಪು, ಇನ್ನೊಂದು 3 ಮೆಂಬರ್ಸ್ಗೆ ಸ್ಯಾರಿ ಅಂತ ಕೇಳಿದರು. ಬಟ್ ಅಲ್ಲಿ ಹೋದ್ಮೇಲೆ ಒಂದು 6 to 7 members makeup, hair style, sari ಎಲ್ಲದನ್ನು ಕೂಡ ಮಾಡಿಸ್ಕೊಂಡ್ರಂತೆ. ಹಂಗಾಗಿ ಸ್ವಲ್ಪ ಲೇಟ್ ಆಯಿತು ಬರೋದು. ಬಂದ ತಕ್ಷಣ ನಾವು ಕೂಡ ಎಲ್ಲರೂ ಊಟ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಇನ್ನೂ ಒಂದಿಬ್ಬರು ಸ್ಟೂಡೆಂಟ್ಸ್ ಇವತ್ತು ಮಿಸ್ ಆದರು, ಅವ್ರದ್ದೇನೋ ಫ್ಯಾಮಿಲಿ ರೀಸನಿಂದ ಬರೋಕ್ಕಾಗಿರಲಿಲ್ಲ. ಮುಗಿಸ್ಕೊಂಡು ಬಂದಿದ್ದಾರೆ. ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
ಟ್ರಾವೆಲ್ಲು
ಟ್ರಾವೆಲ್ ಮಾತ್ರ ಬೇಡ.
ಅಲ್ಲಿ ಕ್ಲೈಂಟ್ಸ್ ಏನಂದ್ರು?
ಚೆನ್ನಾಗೈತೆ ಅಂದ್ರು.
ಇಲ್ಲ, ಫೋನಲ್ಲಿ ಹೇಳಿದ್ರು ಚೆನ್ನಾಗಿ ಮಾಡೋರೆ. ಬ್ಯಾಕ್ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಇತ್ತು, ಹಂಗಾಗಿ ಅದು ಒರಿಜಿನಲ್ ವೀಡಿಯೋ ಜಾಸ್ತಿ ನಾನು ತೆಗಿಯೋದಕ್ಕೆ ಹೋಗಲಿಲ್ಲ ಅಲ್ಲಿ. ಯಾಕಂದರೆ ಸುಮ್ಮನೆ ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು, ನೋಡೋಕ್ಕೂ ವೀಡಿಯೋ ಅಷ್ಟು ಚೆನ್ನಾಗಿರಲ್ಲ ಆ ಥರ ಡಿಸ್ಟರ್ಬೆನ್ಸ್ ಇದ್ದರೆ. ಹಾಗಾಗಿ ನಾವು ಕೂಡ ಆ ಒಂದು ಟೈಮ್ನ ಎಲ್ಲರ ಜೊತೆ ಕಳೆಯೋಣ ಅಂದ್ಬಿಟ್ಟು ಎಲ್ಲ ಅಲ್ಲಿಯ ಸ್ಪೆಷಲ್ ಕೆಲವೊಂದು ಡಿಶಸ್ನೆಲ್ಲ ಆರ್ಡ್ರ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಊಟ, ಎಲ್ಲರೂ ಕೂಡ ಎಂಜಾಯ್ ಮಾಡಿಕೊಂಡು ಊಟನ ಮಾಡಿದ್ವಿ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಎಲ್ಲ ಸ್ಟೂಡೆಂಟ್ಸ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಅವ್ರ ಕಡೆಯಿಂದ ಇದು ನಮಗೆ ಟ್ರೀಟು. ಹಾಗೆ ಇವತ್ತು ಕೊಟ್ಟಿರೋವಂಥ ಕೆಲಸನೂ ಕೂಡ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ಕ್ಲೈಂಟ್ ಕಡೆಯಿಂದ ಒಳ್ಳೆ ರಿವ್ಯೂನು ಕೂಡ ತಂದಿದ್ದಾರೆ.
ಅವರು ನನಗೆ ಪೇಮೆಂಟ್ ಹಾಕೋದಕ್ಕಿಂತ ಮುಂಚೆ ಫೋನ್ ಮಾಡಿ ಕೂಡ ಹೇಳಿದ್ರು, ನೀಟಾಗಿ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿ, ಪರವಾಗಿಲ್ಲ, ಖುಷಿ ಆಯ್ತು ನಮಗೂ ಅಂತ ಸ್ಯಾಟಿಸ್ಫೈ ಆದರು. ನಮಗೆ ಅದಕ್ಕಿಂತ ದೊಡ್ಡದು ಇನ್ಯಾವುದೂ ಇಲ್ಲ ಅಲ್ವಾ. ತುಂಬಾ ಖುಷಿಯಾಗಿದ್ದರು ನಮ್ಮ ಸ್ಟೂಡೆಂಟ್ಸು ಕೂಡ. ಫಸ್ಟ್ನೇ ದಿನ ಇಷ್ಟು ನೀಟಾಗಿ ವರ್ಕ್ ಬಂತು. ಹಾಗೆ ಕ್ಲೈಂಟ್ ಕಡೆಯಿಂದ ಒಳ್ಳೆ ರಿವ್ಯೂ ಕೂಡ ಬಂದಿದೆ. ನನಗೂ ಕೂಡ ಖುಷಿ ಆಯಿತು, ಒಪ್ಸಿದಂಥ ಕೆಲಸನ ನೀಟಾಗಿ ಮುಗಿಸ್ಕೊಂಡು ಬಂದಿದ್ದಾರಲ್ಲ ಅಂತ. ಒಂದು ಫುಲ್ ಸ್ಯಾಟಿಸ್ಫೈಯಿಂಗ್ ಡೇ ಇವತ್ತಂತಲೇ ಹೇಳ್ಬೋದು. ಹಾಗೆ ಇವರು ನಮ್ಮ ಸ್ಟೂಡೆಂಟ್ ಮೋನಿಶಾ ಅಂತ ಲಾಸ್ಟ್ ಬ್ಯಾಚಲ್ಲಿ ತುರುವೇಕೆರೆಯಿಂದ ಬರ್ತಾಯಿದ್ರು. ಇವರು ಇವತ್ತೊಂದು ರಿವ್ಯೂನ ಕೊಟ್ಟಿದ್ದಾರೆ ನೋಡಿ. ನಿಜ ತುಂಬಾ ಖುಷಿ ಆಯಿತು. ಸರ್ಟಿಫಿಕೇಟ್ ಡೇ ದಿನ ಮಾತಾಡಬೇಕಿತ್ತು, ಅವತ್ತು ನಂಗೆ ಇಷ್ಟು ಮಾತಾಡೋಕ್ಕಾಗಿರಲಿಲ್ಲ ಅಂತ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಾನು ಅವ್ರಿಗೆ ಇವತ್ತು ಕೆಲಸ ಕೊಟ್ಟಿದ್ದೀನಿ ಅನ್ನೋದಕ್ಕಿಂತ ಅವ್ರು ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅನ್ನೋದು ನಿಜವಾಗ್ಲೂ ನನಗಿವತ್ತು ಕಣ್ಣಲ್ಲಿ ನೀರು ತುಂಬ್ಕೊಂತು ಅಂತಲೇ ಹೇಳ್ಬೋದು. ಲೈಫಲ್ಲಿ ಇದಕ್ಕಿಂತ ದೊಡ್ಡ ಸಾಧನೆ ಇನ್ನೇನು ಇಲ್ಲ ಅಂತಲೂ ಕೂಡ ಅನ್ನಿಸ್ತು. ಆವತ್ತು ಅಲ್ಲಿಂದ ಬಂದಮೇಲೆ ನಾನು ಮತ್ತೆ ವೀಡಿಯೋ ಏನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೆ ವೀಡಿಯೋ ಎಡಿಟಿಂಗ್ ಎಲ್ಲ ಇತ್ತು, ಮುಗಿಸ್ಕೊಂಡೆ. ಇದು ಬಂದು ನೆಕ್ಸ್ಟ್ ಡೇ ಮಂಡೇ. ಇವತ್ತು ತುಮಕೂರಲ್ಲಿ ಒಂದು ಸೀಮಂತ ಮೇಕಪ್ಪು ಬುಕ್ ಆಗಿತ್ತು, ಅಲ್ಲಿಗೆ ನಾನು ಹೊರಟಿದ್ದೀನಿ. ಬೆಳಗ್ಗೆನೆ ಬೇಗ ಎದ್ದು ಮನೆಯಲ್ಲಿ ಟಿಫನ್ ಎಲ್ಲ ಮಾಡಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ ಮನೆಯವ್ರ ಪೂಜೆನೂ ಕೂಡ ಎಲ್ಲ ಮುಗಿಸಿದ್ರು. ಮತ್ತು ಇವಾಗ ನಾನು ಹೊರಟೆ ತುಮಕೂರು ಕಡೆ. 9 ಗಂಟೆ ಅಷ್ಟರಲ್ಲಿ ಲೊಕೇಶನಿಗೆ ಬನ್ನಿ, ಫೋಟೋಶೂಟ್ ಎಲ್ಲ ಇರುತ್ತೆ. 3 ಜನಕ್ಕೆ ಮೇಕಪ್ ಬುಕ್ ಆಗಿದೆ ಇವತ್ತು. ಬೇಗ ಸ್ವಲ್ಪ ರೆಡಿ ಮಾಡಿಕೊಡಿ, ಫೋಟೋಶೂಟ್ ಎಲ್ಲ ಮಾಡಿಸ್ಬೇಕಂತ ಕೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ನಾವು ಕೂಡ ಹೊರಟ್ವಿ ಆನ್ ಟೈಮ್ಗೆ ಇರೋಣ ಅಂತ. ಬಟ್ ಟಿಫನ್ ಮಾಡೋಕ್ಕೆ ನಂಗೆ ಟೈಮ್ ಸಾಕಾಗಲಿಲ್ಲ. ಮನೆಯಲ್ಲಿ ಎಷ್ಟೇ ಬೇಗ ಎದ್ರು, ಎಷ್ಟೇ ಫಾಸ್ಟಾಗಿ ಕೆಲಸ ಮಾಡಿದ್ರು ಕೆಲವೊಂದು ಸಲ ಟೈಮ್ ಸಾಕಾಗೋದೇ ಇಲ್ಲ ಅಂತ ಅನಿಸುತ್ತೆ. ಹಂಗಾಗಿ ಹೋಗ್ತಾ ಹಾಗೆ ಕಾರಲ್ಲೇ ಟಿಫನ್ನ ಮಾಡಿಕೊಂಡೆ. ಯಾಕಂದರೆ ಎನರ್ಜಿ ಕೂಡ ಬೇಕಲ್ವ ಕೆಲಸ ಮಾಡಬೇಕಂದ್ರೆ. 3 ಜನಕ್ಕೆ ರೆಡಿ ಮಾಡಬೇಕಂದ್ರೆ ಒಂದು 2 ಅವರ್ಸ್ ಆದರೂ ಬೇಕು ನಮಗೆ. ಮತ್ತು ಅಲ್ಲಿವರೆಗೂ ನನಗಂತೂ ಹೊಟ್ಟೆ ಹಸುವಲ್ಲಿ ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ. ಇವತ್ತು ನನ್ನ ಜೊತೆ ನಮ್ಮ ಸ್ಟೂಡೆಂಟ್ಸ್ ಕೂಡ ವರ್ಕ್ ಮಾಡ್ತಿದ್ದಾರೆ. ಲಾಸ್ಟ್ ಬ್ಯಾಚ್ ಅವರೊಬ್ಬರು ಹರ್ಷಿತಾ ಅಂತ ಇಲ್ಲೇ ತುಮಕೂರಲ್ಲೇ ಇರೋದವರು, ತುಮಕೂರಿಂದ ಬರ್ತಾರೆ. ಹಾಗೆ ಇನ್ನೊಬ್ಬರು ಯಮುನಾ ಅಂತ ಗುಬ್ಬಿಯಿಂದ ಬರ್ತಾರೆ ಅವರು. ಕೂಡ ಇವತ್ತು ಇಲ್ಲಿಗೆ ಬರೋದಕ್ಕೆ ಹೇಳಿದ್ದೆ. 3 ಮೆಂಬರ್ಸ್ ಇದ್ದಿದ್ದರಿಂದ ಬನ್ನಿ ಅಂದ್ಬಿಟ್ಟು ಅವ್ರಿಗೂ ಒಂದು ವರ್ಕ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂದ್ಬಿಟ್ಟು ಬರೋದಕ್ಕೆ ಹೇಳಿದ್ದೆ. ಅವರು ಕೂಡ ಬರ್ತಿದ್ರು. ಬಟ್ ನಾವು ಹೋದರೂ ನಮ್ಮ ಕ್ಲೈಂಟ್ಸ್ ಇನ್ನೂ ಬಂದಿರಲಿಲ್ಲ. ಒಂದು 20 ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ಆದಮೇಲೆ ಅವರು ಕೂಡ ಬಂದರು. ಬಂದ ತಕ್ಷಣ ನಾವು ಇವಾಗ ನಮ್ಮ ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅವರು ಆ ಪ್ರೆಗ್ನೆನ್ಸಿಯಲ್ಲಿ ಎಲ್ಲೂ ಹೊರಗಡೆ ಹೋಗಿಲ್ಲ, ನಾವು ಐಬ್ರೋಸ್ ಕೂಡ ಮಾಡಿಸಿಲ್ಲ, ಅದನ್ನು ಕೂಡ ಹಾಗೆ ಮಾಡಿಕೊಡಿ ಅಂತ ಕೇಳಿದರು. ಸರಿ ಅಂದ್ಬಿಟ್ಟು ಹೋದ ತಕ್ಷಣ ಐಬ್ರೋಸ್ನು ಕೂಡ ಮಾಡಿ ಕೊಡ್ತಾಯಿದ್ದೀನಿ. ಮೇಕಪ್ ನಾವು ಎಷ್ಟೇ ಚೆನ್ನಾಗಿ ಮಾಡಿದ್ರು ಐಬ್ರೋಸ್ ಮಾಡಿಲ್ಲ ಅಂದರೆ ಅದು ಅಷ್ಟು ಫಿನಿಶಿಂಗ್ ಅಂತ ಅನಿಸಲ್ಲ. ಹೇಳ್ಬೇಕಂದ್ರೆ ಮೇಕಪ್ ಮಾಡೋವಾಗ ಫೇಸಲ್ಲಿ ಯಾವುದೇ ರೀತಿ ಹೇರ್ ಇರಬಾರ್ದು. ಬಟ್ ಎಲ್ಲ ಕ್ಲೈಂಟ್ಸು ಫೇಶಿಯಲ್ ಹೇರ್ ಎಲ್ಲ ರಿಮೂವ್ ಮಾಡೋದಕ್ಕೆ ಒಪ್ಪಲ್ಲ. ಹಂಗಾಗಿ ಐಬ್ರೋಸ್ ಮತ್ತು ಅಪ್ಪರ್ ಲಿಪ್ಸ್ ಅಂತೂ ಕಂಪಲ್ಸರಿ ಮಾಡಿರಲೇಬೇಕಾಗುತ್ತೆ. ಹೋದ ತಕ್ಷಣ ಅವರಿಗೆ ನಾವು ಮೇಕಪ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಹಾಗೆ ನಮ್ಮ ಸ್ಟೂಡೆಂಟ್ ಹೇರ್ ಸ್ಟೈಲ್ ಮಾಡ್ತಾಯಿದ್ದಾರೆ. ಇನ್ನು ಇರೋ ಎಕ್ಸ್ಟ್ರಾ ಮೆಂಬರ್ಸ್ಗೆ ಇನ್ನೊಬ್ಬರು ನಮ್ಮ ಸ್ಟೂಡೆಂಟ್ ಹೇರ್ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊತಿದ್ರು. ಈ ರೀತಿ ನಾವು ಟೀಮಲ್ಲಿ ನಮ್ಮ ವರ್ಕ್ನ ಬ್ಯಾಲೆನ್ಸ್ ಮಾಡ್ತೀವಿ. ಒಂದು 2 ಅವರ್ಸ್ ಒಳಗಡೆ 3 ಮೆಂಬರ್ಸ್ನು ಕೂಡ ರೆಡಿ ಮಾಡಿಕೊಟ್ವಿ. ಅವರು ಹೇಳಿದ ಟೈಮ್ಗಿಂತ ಇನ್ನೂ ಬೇಗನೆ ರೆಡಿ ಮಾಡಿಕೊಟ್ವಿ. ಹಂಗಾಗಿ ಒಳ್ಳೆ ರಿವ್ಯೂ ಕೂಡ ಬಂತು ಕ್ಲೈಂಟ್ ಕಡೆಯಿಂದ. ಹಾಗೆ ಈ ಒಂದು ಮೇಕಪ್ನ ಬುಕ್ ಮಾಡಿದ್ದು ನಮ್ಮ ಕ್ಲೈಂಟ್ ಕಾವ್ಯ ಅಂತ. ಅವರು ಆಲ್ಮೋಸ್ಟ್ ನಾನು ಒಂದು 3 ಇಯರ್ಸ್ ಬ್ಯಾಕ್ ಅವ್ರನ್ನ ಮೀಟ್ ಮಾಡಿದ್ದು ಒಂದೇ ಸಲ. ಇನ್ನೂ ನೆನ್ಪಿಟ್ಕೊಂಡು ನನ್ನನ್ನು ವರ್ಕ್ನ ಕೊಟ್ಟಿದ್ದಾರೆ. ನಿಜ ನಾನಿನ್ನು ಆವಾಗ ಮೇಕಪ್ನ ಪ್ರೊಫೆಷ್ನಲ್ ಆಗಿ ಕಲಿತಾ ಇದ್ದೆ, ಆವಾಗ ನಾನು ಮೀಟ್ ಮಾಡಿದ್ದು. ಬಟ್ ಇವಾಗ ನನಗೆ ಅವ್ರು ನೆನ್ಪಿಟ್ಕೊಂಡು ಕೆಲಸನ ಕೊಟ್ಟಿದ್ದಾರಲ್ಲ, ನಿಜ ತುಂಬಾ ಖುಷಿ ಆಗುತ್ತೆ. ಈ ಥರ ಕ್ಲೈಂಟ್ಸ್ ಸಿಗೋದು ನಿಜವಾಗ್ಲೂ ಎಲ್ಲರಿಗೂ ಸಿಗಲ್ಲ. ಹಾಗೆ ಇವರು ನಮ್ಮ ಕ್ಲೈಂಟ್ ಅಷ್ಟೇ, ನಿಜ ಹಿಂಗೆ ಬೇಕು ಹಂಗೆ ಬೇಕಂತ ಏನು ಕೇಳಲಿಲ್ಲ, ಆರಾಮಾಗಿ ಕೂತ್ಕೊಂಡು ನೀಟಾಗಿ ಮೇಕಪ್ನ ಮಾಡಿಸ್ಕೊಂಡ್ರು. ಅದಾದಮೇಲೆ ಒಂದು ಸ್ವಲ್ಪ ಫೋಟೋಸ್ ವೀಡಿಯೋಸ್ನು ಕೂಡ ನಾನು ಕೂಡ ಮಾಡಿಕೊಂಡೆ. ಸೆಕೆಂಡ್ ಒಂದು ಸ್ಯಾರಿ ಚೇಂಜಿಂಗ್ ಕೂಡ ಇತ್ತು. ಶಾಸ್ತ್ರ ಮುಗಿಸ್ಕೊಂಡು ಬಂದಮೇಲೆ ಸ್ಯಾರಿ ಕೂಡ ಚೇಂಜ್ ಮಾಡಿ ಕೊಡಬೇಕಿತ್ತು ಅವರಿಗೆ. ತುಂಬಾ ನೀಟಾಗಿ ಸೆಟಲ್ ಆಗಿ ಮೇಕಪ್ ಬಂದಿತ್ತು. ತುಂಬಾ ಹೆವಿಯಾಗಿ ಹೈ ಕವರೇಜ್ ಮೇಕಪ್ನ ಯಾರೂ ಅಷ್ಟಾಗಿ ಇಷ್ಟಪಡಲ್ಲ. ನನ್ನ ಕ್ಲೈಂಟ್ಸ್ ಅಂತೂ ಪರ್ಟಿಕ್ಯುಲರಾಗಿ ಕೇಳ್ತಾರೆ, ನ್ಯಾಚುರಲಾಗಿ ಮೇಕಪ್ ಬೇಕು, ನೋಡೋಕ್ಕೂ ಚೆನ್ನಾಗಿರಬೇಕು, ಫೋಟೋಗೂ ಚೆನ್ನಾಗಿ ಬರಬೇಕು ಅಂತಲೇ ಅವರ ರಿಕ್ವೈರ್ಮೆಂಟ್ಸ್ ಇರುತ್ತೆ. ಅದೇ ಥರ ನಾವು ಕೂಡ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲದನ್ನು ಕೂಡ ಮಾಡಿಕೊಟ್ಟಿದ್ವಿ. ಯಾರಾದರೂ ನೋಡಿದಾಗ, ಜನಗಳ ಹತ್ರದಿಂದ ನೋಡಿದಾಗ ಪರವಾಗಿಲ್ಲಪ್ಪ ಚೆನ್ನಾಗಿ ಕಾಣ್ತಿದ್ದಾರೆ ಅನ್ನೋ ಥರ ಇರಬೇಕು. ಅದು ಬಿಟ್ಟು ಒಂದು ಪೇಂಟ್ ಮಾಡಿರೋ ಥರ ಮೇಕಪ್ನ ಮೆತ್ತಿ ಬರೋದು ಅಷ್ಟೇನು ಚೆನ್ನಾಗಿ ಕಾಣಿಸಲ್ಲ. ಹಾಗೆ ಜನಗಳಿಗೂ ಕೂಡ ಅದು ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗಲ್ಲ. ಫೈನಲಾಗಿ ನಮ್ಮ ಕ್ಲೈಂಟ್ಸ್ ಅಂತೂ ಫುಲ್ ಹ್ಯಾಪಿ ಇವತ್ತಂತಲೇ ಹೇಳ್ಬೋದು. ನೋಡ್ತಿರ್ಬೋದು ನಿಮ್ಮ ಅವರ ಹ್ಯಾಪಿ ಫೇಸ್ನ. ಒಂದು ಮಗು ಸ್ವಲ್ಪ ಅಳ್ತಿತ್ತು, ಹಂಗಾಗಿ ಆ ವೀಡಿಯೋಸ್ ಎಲ್ಲ ಮಾಡೋದು ಸ್ವಲ್ಪ ನಮಗೂ ಕೂಡ ಕಷ್ಟ ಆಯಿತು. ಇವರೇ ಕಾವ್ಯ ಅಂತ ನಮ್ಮ ಕ್ಲೈಂಟು ನಮ್ಗೆ ಇವತ್ತು ವರ್ಕ್ನ ಕೊಟ್ಟಿರೋ ಅಂಥವ್ರು. ಫೈನಲಾಗಿ ಈಗ ಅವ್ರನ್ನೂ ಕೂಡ ರೆಡಿ ಮಾಡ್ತಾ ಇದ್ದೀವಿ. ಇವರು ಅಷ್ಟೇ ತುಂಬಾ ಸಿಂಪಲಾಗಿ ಮೇಕಪ್ ಮತ್ತು ಹೇರ್ ಸ್ಟೈಲ್ ಸ್ಯಾರಿನ ಕೇಳಿದರು. ಅವರು ಅಷ್ಟೇ ಒಳ್ಳೆ ರಿವ್ಯೂನ ಕೊಟ್ಟರು, ಖುಷಿ ಆಯಿತು ನಮಗೂ ಕೂಡ. ಅಷ್ಟು ನಮ್ಮೂರಿಂದ ಬಂದು ಇಲ್ಲಿ ವರ್ಕ್ ಮಾಡಿದ್ದು ಇವತ್ತು ಫುಲ್ ಸ್ಯಾಟಿಸ್ಫೈ ಅಂತಲೇ ಹೇಳ್ಬೋದು.
ಸಾಕಾ ಆಂಟಿ? ಇಷ್ಟ ಆಯ್ತಾ? ಹೇಳಿ, ವಿಡಿಯೋಗೆ ಏನಾದರೂ ರಿವ್ಯೂ ಹೇಳಿ. ಏನನ್ನಿಸ್ತು?
ಹಾಯ್.
ಏನನ್ನಿಸ್ತು? ನ್ಯಾಚುರಲ್ ಆಗಿ ಮಾತಾಡಿ. ಏನನ್ನಿಸ್ತು? ನಿಮ್ಮ ಸೊಸೆ ಹೆಂಗೆ ಕಾಣ್ತಾವ್ರೆ ಹೇಳಿ.
ಸೊಸೆ ತುಂಬ ಚೆನ್ನಾಗಿ ಕಾಣಿಸ್ತಾವಳೆ.
ಹಾಂ.
ನನಗೂ ಫಸ್ಟ್ ಟೈಮ್ ಈ ಥರ ಲುಕ್ ಕಾಣಿಸ್ತಾ ಇರೋದು.
ಹಾಂ ಹಾಂ, ಇಷ್ಟ ಆಯ್ತಾ?
ಇಷ್ಟ ಆಯ್ತು. ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ.
ಹಾಂ, ಟೈಮಿಗೆ ಕರೆಕ್ಟಾಗಿ ರೆಡಿ ಆದ್ರಾ?
ಫೈನಲ್ ಟೈಮಿಂಗ್ ಕರೆಕ್ಟಾಗಿ ಇನ್ನೂ ಮುಂಚೆನೇ ನನಗೆ ರೆಡಿ ಮಾಡಿಕೊಟ್ಟಿದ್ದೀರಾ.
ಹಾಂ,
ಇಷ್ಟ ಆಯಿತು, ನಂಗೆ ತುಂಬ ಇಷ್ಟ ಆಯಿತು.
ಇಷ್ಟ ಆಯ್ತಾ? ಹ್ಞೂ, ತಿರುಗಿ ಹೇಳ್ತೀರಾ ನೀವೇನಾದರೂ?
ಎಲ್ಲರೂ ಮೇಕಪ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಎಲ್ಲರೂ ಮದುವೆಗಿಂತ ಸೀಮಂತದಲ್ಲೇ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಮದುವೆಗೂ ಇವ್ರನ್ನೇ ಕರೆಯೋದಲ್ವಾ ಅಂತಿದ್ದಾರೆ. ನಮಗೆ ರೀಸೆಂಟಾಗಿ ಗೊತ್ತಾಯ್ತು, ಇನ್ನು ನೆಕ್ಸ್ಟ್ ಫಂಕ್ಷನ್ಗೆಲ್ಲ ಇವರೇ fix.
ಹಾಂ, Okay, thank you. ಇವತ್ತಿಗೆ ಹೆಂಗೆ ಕಾಣ್ತಿದ್ದಾರೆ?
Thank you. ಹಾಂ, ಸೂಪರಾಗಿ ಕಾಣ್ತಿದ್ದಾರೆ.
ಇಷ್ಟ ಆಯಿತಾ?
ಹಾಂ, ಇಷ್ಟ ಆಯಿತು, ಚೆನ್ನಾಗಿ ಕಾಣ್ತಿದೆ, ನ್ಯಾಚುರಲ್ ಆಗೇ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಓಕೆ, thank you.
ನಮ್ಮ ಕ್ಲೈಂಟ್ಸ್ ಅಂತೂ ಇವತ್ತು ಫುಲ್ ಖುಷಿಯಾದರು ಅಂತಲೇ ಹೇಳ್ಬೋದು. ಫಂಕ್ಷನ್ ಕೂಡ ಸ್ಟಾರ್ಟ್ ಆಯಿತು. ಹಾಗೆ ಅವ್ರಿಗೂ ಒಂದು ಸ್ವಲ್ಪ ವೀಡಿಯೋಸ್ ಕ್ಲಿಪ್ಪಿಂಗ್ಸ್ ತಗೊಳ್ಳೋಣ ಅಂದ್ಬಿಟ್ಟು ವೀಡಿಯೋಸ್ನ ಮಾಡಿಕೊಂಡೆ. ಇದನ್ನು ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೆ. ತುಂಬಾ ಚೆನ್ನಾಗಿರುತ್ತೆ, ಅವರ ಒಂದು ಲೈಫಲ್ಲಿ ತುಂಬಾ ಸ್ಪೆಷಲ್ ಮೂಮೆಂಟ್ ಅಲ್ವಾ, ಹಾಗಾಗಿ ಇರಲಿ ಅಂದ್ಬಿಟ್ಟು ನಾನು ಕೂಡ, ನನಗೂ ಈ ಥರದ ವೀಡಿಯೋಸ್ ಎಲ್ಲ ಮಾಡೋದಕ್ಕೂ ಇಷ್ಟ, ನೋಡೋದಕ್ಕೂ ಇಷ್ಟ.
ಹಂಗಾಗಿ ವೀಡಿಯೋಸ್ನ ಕೂಡ ಮಾಡಿ ಕೊಟ್ಟೆ. ಈ ಥರ ಯಾವುದೇ ಒಂದು ಫಂಕ್ಷನ್ಗಳನ್ನ ಅಟೆಂಡ್ ಮಾಡಬೇಕಾದ್ರೆ ನಮಗೂ ಕೂಡ ನಮ್ಮ ಒಂದು ಲೈಫಲ್ಲಿ ಈ ಒಂದು ಟೈಮ್ ನಮ್ಮ ಲೈಫಲ್ಲಿ ಹೇಗಿತ್ತು ಅನ್ನೋದೆಲ್ಲ ನೆನಪಾಗ್ತಾ ಇರುತ್ತೆ. ಒಂಥರ ನಮಗೆ ಅವಾಗ ಇಷ್ಟೊಂದು ಬುದ್ಧಿ ಇರಲಿಲ್ಲ, ಈ ಥರ ಹೆಂಗೆ ರೆಡಿ ಮಾಡಬೇಕು ಹಂಗೆ ರೆಡಿ ಮಾಡಬೇಕು ಅಂತ ಅಷ್ಟೊಂದು ಐಡಿಯಾ ಕೂಡ ಏನೂ ಇರಲಿಲ್ಲ. ಏನೋ ಸಿಂಪಲ್ಲಾಗಿ ಮಾಡ್ಕೊಂಡಿದ್ವಿ ಅಷ್ಟೇ. ಬಟ್ ಈಗಿನ ಇತ್ತೀಚೆಗಂತೂ ಎಲ್ಲರೂ ತುಂಬಾ ನೀಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಚೆನ್ನಾಗಿ ಮಾಡ್ಕೊತಾರೆ. ಆ ಡೆಕೋರೇಷನ್ ಕೂಡ ಅಷ್ಟೇ, ಎಲ್ಲ ರೆಂಟಿಗೆ ತಂದು ಅವರೇ ಅರೇಂಜ್ ಮಾಡ್ಕೊಂಡಿದ್ರು. ತುಂಬಾ ಚೆನ್ನಾಗಿ ಡೆಕೋರೇಷನ್ ಕೂಡ ನೀಟಾಗಿ ಮಾಡಿಸಿದ್ರು ಎಲ್ಲ. ಫೈನಲ್ ಆಗಿ ಸೆಕೆಂಡ್ ಸ್ಯಾರಿನೂ ಕೂಡ ಇವಾಗ ಶಾಸ್ತ್ರದ ಪ್ರಕಾರ ಕೊಟ್ಟರು. ನಾವು ಫಸ್ಟೇ ಪ್ರೀಪ್ಲೀಟ್ ಮಾಡಿ ಇಟ್ಟಿದ್ರಿಂದ ಅದನ್ನು ಉಡ್ಸೋಕ್ಕೆ ಕೂಡ ಈಸಿ ಆಯಿತು. ಹಾಗೆ ಮೈಸೂರು ಸಿಲ್ಕ್ ಸ್ಯಾರಿ ಆಗಿದ್ದರಿಂದ ಐರನಿಂಗ್ ಎಲ್ಲ ಏನು ಮಾಡೋಂಗಿರಲಿಲ್ಲ, ಬೇಗನೆ ಉಡ್ಸಿ ಕೊಟ್ವಿ. ಹಾಗೆ ಫೇಸ್ಗೆ ಸ್ವಲ್ಪ ಟಚಪ್ ಕೂಡ ಮಾಡಿಕೊಟ್ವಿ, ಯಾಕಂದರೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿರ್ತಾರಲ್ಲ ಹಂಗಾಗಿ. ಮತ್ತು ನೆಕ್ಸ್ಟ್ ಫೋಟೋಶೂಟ್ ಕೂಡ ಎಲ್ಲ ಇರುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ಒಂದು ಸ್ವಲ್ಪ ಎಲ್ಲ ಟಚಪ್ ಮಾಡಿ ಮತ್ತೆ ಜುವೆಲ್ಸ್ ಎಲ್ಲ ಸೆಟ್ ಮಾಡಿ ಅವ್ರನ್ನ ಕಳಿಸ್ಕೊಟ್ವಿ. ತುಂಬಾ ಸೈಲೆಂಟು ನಮ್ಮ ಈ ಒಂದು ಕ್ಲೈಂಟ್ ಅಂತಲೇ ಹೇಳ್ಬೋದು. ಈ ಥರನೇ ಬೇಕು, ಹಂಗೆ ಬೇಕು, ಹಿಂಗೆ ಬೇಕಂತ ಏನು ಕೇಳಲಿಲ್ಲ. ನನಗೆ ಚೆನ್ನಾಗಿ ಕಾಣಿಸೋ ಥರ ಮಾಡಿಕೊಡಿ ಸಾಕು ಅಂತಲೇ ಅವ್ರು ಕೇಳಿದ್ದು. ಅದೇ ಥರನೇ ನಾವು ಕೂಡ ಮಾಡಿಕೊಟ್ಟಿದ್ವಿ. ನಮಗೂ ಕೂಡ ಆಸೆ ಇರುತ್ತೆ ಅಲ್ವಾ, ನಮ್ಮ ಕ್ಲೈಂಟ್ಸ್ ಚೆನ್ನಾಗಿ ಕಾಣಬೇಕು, ಅವ್ರಿಗೆ ಇಷ್ಟ ಆಗಬೇಕು ಅಂತ. ಅದೇ ಥರ ನಾವು ಕೂಡ ವರ್ಕ್ನ ಮಾಡ್ತೀವಿ. ಅವ್ರೇನು ಕೇಳಲ್ಲ ಅಂದ್ಬಿಟ್ಟು ಹೇಗೆ ಬೇಕೋ ಹಾಗೆ ನಾವು ಕೂಡ ಮಾಡಿ ಬರೋದಿಲ್ಲ. ಸೆಕೆಂಡ್ ಸ್ಯಾರಿಯಲ್ಲಿ ಈ ಥರ ಕಾಣಿಸ್ತಿದ್ರು. 3D ಕಲರಲ್ಲಿ ಸ್ಯಾರಿನ ತಗೊಂಡಿದ್ರು. ಅದಕ್ಕೆ ಬ್ಯಾಂಗಲ್ಸ್ ಎಲ್ಲ ತುಂಬಾ ನೀಟಾಗಿ ಮ್ಯಾಚ್ ಮಾಡ್ಕೊಂಡಿದ್ರು ಅವರು ಕೂಡ. ಮತ್ತು ಈಗ ಅವ್ರನ್ನ ಸ್ಟೇಜ್ ಮೇಲೆ ಕಳಿಸ್ಕೊಟ್ಟು ನಾವು ಕೂಡ ಅಲ್ಲಿಂದ ಹೊರಡೋಕ್ಕೆಲ್ಲ ಪ್ಯಾಕ್ ಮಾಡ್ಕೊತಿದ್ವಿ. ಫೈನಲಿ ಮೂರು ಜನ ಒಂದೇ ಕಡೆ ಸಿಕ್ಕಿದ್ರು. ಅವ್ರನ್ನ ಹಾಗೆ ಮಾತಾಡಿಸ್ಬಿಟ್ಟು ನಾವು ಅಲ್ಲಿಂದ ಹೊರಟು ಬಂದ್ವಿ. ಅಷ್ಟರಲ್ಲಿ ಆಂಟಿ ಬಂದು, ಬನ್ನಿ ಸ್ಟೇಜ್ ಮೇಲೆ ಹೋಗೋಣ, ಫೋಟೋ ತೆಗೆಸ್ಕೊಳ್ಳೋಣ, ನಮ್ಮ ಜೊತೆ ಒಂದು ಫೋಟೋ ಇರಲಿ ನಿಮ್ಮದು ಅಂತ ತುಂಬ ಬಲವಂತ ಮಾಡಿದ್ರು. ಬಟ್ ನಾವು ಸ್ಟೇಜ್ ಮೇಲೆಲ್ಲ ಈ ಥರ ನಾವು ಬರಲ್ಲ ಅಂದ್ಬಿಟ್ಟು ಅಲ್ಲೇ ಎಲ್ಲಿದ್ವೋ ಅಲ್ಲೇ ಫೋಟೋಸ್ನ ತೆಗೆಸ್ಕೊಂಡು ಅಲ್ಲಿಂದ ಹೊರಟು ಬಂದ್ವಿ. ನಿಜ ತುಂಬಾ ಖುಷಿ ಆಯಿತು ಇವತ್ತು ನಿಮ್ಮ ಜೊತೆ ವರ್ಕ್ ಮಾಡಿ ಅಂತಲೇ ಹೇಳ್ಬೋದು. ಹೊರಗಡೆ ಬಂದ್ವಿ. ಅಲ್ಲಿ ಅದರ ಆಪೋಸಿಟ್ಟಲ್ಲೇ, ಇದು ಬಂದು ಕುಣಿಗಲ್ ರೋಡಲ್ಲೇ ಇರೋವಂಥದ್ದು ಕನ್ವೆನ್ಷನ್ ಹಾಲು. ಅದರ ಆಪೋಸಿಟಲ್ಲೇ ನಮ್ಮ ಮನೆಯವರ ಚಿಕ್ಕಪ್ಪ ಅವ್ರದ್ದು ಫರ್ನಿಚರ್ ಶಾಪ್ ಇದೆ. ಈ ಒಂದು ಶಾಪ್ನ ನಾನು ಆಲ್ರೆಡಿ ಒಂದು 2 to 3 times ತೋರಿಸಿದ್ದೀನಿ. ನಮ್ಮ ಮನೇಲಿರೋವಂಥ ಆಲ್ಮೋಸ್ಟ್ ಎಲ್ಲ ಫರ್ನಿಚರ್ಸು ಮತ್ತು ನಮ್ಮ ಶಾಪಲ್ಲಿ ಇರೋವಂಥ ಸೋಫಾ ಕೂಡ ನಾವು ಇಲ್ಲಿಂದನೇ ತಗೊಂಡಿರೋದು. ನಮ್ಮ ಮನೆಯವರ ಚಿಕ್ಕಪ್ಪ ಅವರ ಶಾಪ್ ಇದು. ಹಾಗೆ ಇವತ್ತು ಹೇಗೂ ಬಂದಿದ್ವಲ್ಲ, ನಮ್ಮ ಮನೆಯವರು ಅಲ್ಲೇ ಇದ್ದರು. ನಮ್ಗೆ ವರ್ಕ್ ಮುಗಿಯೋವರೆಗೂ ಅವ್ರು ಅಲ್ಲೇ ಅವ್ರ ಜೊತೆ ಮಾತಾಡಿಕೊಂಡು ಕೂತಿದ್ರು. ನಾವು ಕೂಡ ಬಂದ್ವಿ, ಹೊಸ್ದಾಗಿ ಏನಾದರೂ ಐಟಮ್ಸ್ ಎಲ್ಲ ಬಂದಿದೆಯಾ ನೋಡೋಣ ಅಂತ. ತಗೊತೀವೋ ಬಿಡ್ತೀವೋ, ನೋಡೋಕ್ಕಂತೂ ತುಂಬಾ ಖುಷಿ ನನಗಂತೂ. ಹೊಸ ಹೊಸ ಐಟಮ್ಗಳನ್ನ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ, ಹಂಗಾಗಿ ನೋಡೋಣ ಅಂತ ಹಾಗೆ ಬಂದ್ವಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ನೋಡ್ತಿದ್ರೆ ಎಲ್ಲದನ್ನು ತಗೋಬೇಕಂತ ಅನಿಸುತ್ತೆ. ಬಟ್ ಆಗಲ್ಲ ಅದು ಎಲ್ಲರಿಗೂ. ಚೆನ್ನಾಗಿತ್ತು ಎಲ್ಲದೂ ಕೂಡ. ಹಾಗೆ ನೋಡಿಕೊಂಡು ಅಲ್ಲಿಂದ ಹೋಗೋಣ, ಹಾಗೆ ಅವ್ರನ್ನೂ ಮಾತಾಡಿಸ್ಕೊಂಡು ಅಂದ್ಬಿಟ್ಟು ಬಂದ್ವಿ. ನೋಡ್ತಿರ್ಬೋದು, ಈ ಮನೆಗೆ ಬೇಕಾಗಿರೋವಂಥ ಎಲ್ಲ ಫರ್ನಿಚರ್ಸು ಸಿಗುತ್ತೆ ಅವ್ರ ಹತ್ರ. ಹಾಗೆ ಸ್ಲಿಪ್ಪರ್ ಸ್ಟ್ಯಾಂಡ್ ಒಂದು ಇಲ್ಲೇ ತೊಗೊಂಡೋಗಿದ್ವಿ ನಾವು. ಬಟ್ ಇವಾಗ ಮಕ್ಕಳದ್ದು ಶೂಸ್ ಎಲ್ಲ ಜಾಸ್ತಿ ಇರೋದ್ರಿಂದ ಅದು ಸಾಕಾಗ್ತಿಲ್ಲ ಅಂತ ಅನ್ನಿಸ್ತಿತ್ತು. ಹಂಗಾಗಿ ನೋಡಿದ್ವಿ ಇನ್ನೊಂದು ದೊಡ್ಡದಾಗಿ ತಗೊಳ್ಳೋಣ ಅಂತ. ಬಟ್ ನಮ್ಮ ಮನೇಲಿ ಇರೋದಕ್ಕೆ ಜಾಗನೂ ಕೂಡ ಸ್ವಲ್ಪ ಕಡಿಮೆ ಇದೆ. ಅದಕ್ಕೆ ಮನೆಯವ್ರು ನೋಡೋಣ ಈಗ ಸದ್ಯಕ್ಕೆ ಬೇಡ ಇರು ಅಂತ ಅಂದ್ಬಿಟ್ಟು ಬರೋಣ ಮತ್ತೆ ಯಾವಾಗಾದರೂ ನಮ್ಮ ಮೆಜರ್ಮೆಂಟಿಗೆ ತಕ್ಕಂಗೆ ಮಾಡಿಸ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಅಲ್ಲಿಂದ ನಾವು ನಮ್ಮೂರ ಕಡೆ ವಾಪಸ್ ಬಂದ್ವಿ. ಬಂದ ತಕ್ಷಣ ಇವತ್ತು ಕ್ಲಾಸ್ ಕೂಡ ಸ್ಟಾರ್ಟ್ ಆಯಿತು. ನಮ್ಮ ಸ್ಟೂಡೆಂಟ್ಸ್ ನಾನು ಬರೋ ಅಷ್ಟರಲ್ಲಿ ಅವರಿಗೆ ಒಂದು ನನ್ನ ಫೋಟೋನ ಕಳಿಸಿ ಈ ಥರ ಹೇರ್ ಸ್ಟೈಲ್ನ ಮಾಡಿ ಅಂತ ಹೇಳಿದ್ದೆ. ಬಟ್ ಟ್ರೈ ಮಾಡಿ ಹೇಗೆ ಬರುತ್ತೆ ನೋಡೋಣ ಅಂತ ಹೇಳಿದ್ದೆ. ಎಲ್ಲರೂ ಕೂಡ ಆಲ್ರೆಡಿ ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನೀಟಾಗಿ ಪ್ರಾಕ್ಟೀಸ್ ಮಾಡ್ತಿದ್ರು. ಒಂದು ಫೋಟೋ ನೋಡಿದ ತಕ್ಷಣವೇ ಅವರಿಗೆ ಐಡಿಯಾ ಬಂದಿದೆ ಹೇಗೆ ಮಾಡಬೇಕು ಅಂತ. ಅಷ್ಟು ಟ್ರೈನಪ್ ಆಗಿದ್ದಾರೆ ಒಂದೇ ವೀಕಲ್ಲಿ. ಎಲ್ಲರೂ ಕೂಡ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಬಂದ ತಕ್ಷಣ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡು ನಾನು ಒಂದು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ರೆಸ್ಟ್ ಮಾಡಿ ಮತ್ತೆ ಕ್ಲಾಸ್ನ ಕಂಟಿನ್ಯೂ ಮಾಡಿದೆ. ನೋಡ್ತಿರ್ಬೋದು ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಹೇಗೆ ನಡೀತಾ ಇದೆ ಅಂತ. ತುಂಬಾ ಚೆನ್ನಾಗಿ ಹೋಗ್ತಿದೆ ಕ್ಲಾಸು ಕೂಡ. ಆಲ್ಮೋಸ್ಟು ಹೇರ್ ಸ್ಟೈಲ್ ಈಗ ಮುಗೀತಾ ಬಂದಿದೆ. ಒಂದು 15 ಡೇಸಲ್ಲಿ ಹೇರ್ ಸ್ಟೈಲ್ಸ್ ಕಂಪ್ಲೀಟ್ ಆಗುತ್ತೆ. ಈ ವಿಡಿಯೋ ಅಪ್ಲೋಡ್ ಮಾಡೋವಾಗ ಒಂದು ವೀಕ್ ಆಗಿತ್ತು. ಅದಾದಮೇಲೆ ಅವರು ಹೇರ್ ಸ್ಟೈಲ್ ಕಂಪ್ಲೀಟ್ ಮಾಡಿದ್ಮೇಲೆ ಮತ್ತೆ ಇವತ್ತು ಒಂದು ಹೇರ್ ಸ್ಟೈಲ್ನ ಹೇಳ್ಕೊಟ್ಟೆ. ದಿನಕ್ಕೆ ಒಂದು 3ರಿಂದ 4 ಹೇರ್ ಸ್ಟೈಲ್ನ ಕಲಿತಿದ್ರು ಸ್ಟಾರ್ಟಿಂಗಲ್ಲಿ. ಅದಾದಮೇಲೆ ಒಂದು ದಿನಕ್ಕೆ 7-8 ಹೇರ್ ಸ್ಟೈಲ್ಗಳು ಈ ಥರ ಬರುತ್ತೆ. ಕ್ಲಾಸೆಲ್ಲ ಮುಗಿದ್ಮೇಲೆ ಅವರು ಕೂಡ ಎಲ್ಲ ಹೊರಟರು. ಅದಾದಮೇಲೆ ಕ್ಲೈಂಟ್ಸ್ ಇದ್ದರು, ಐಬ್ರೋಸು, ಹೇರ್ ಕಟ್ಟು, ಫೇಶಿಯಲ್ ಈ ಥರ ಇದ್ದರು. ಎಲ್ಲದನ್ನು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಕೆಲವೊಂದು ಟೈಮಲ್ಲಿ ಆಗಲ್ಲ. ಕ್ಲೈಂಟ್ಸ್ನು ಕೂಡ ಎಲ್ಲ ಕಳಿಸ್ಕೊಟ್ಟು ಮತ್ತೆ ನಾನು ಮನೆಗೆ ಹೊರಟೆ. ಮನೆಗೆ ಹೋಗಿ ಇವತ್ತು ಅಡುಗೆ ಕೂಡ ಮಾಡಬೇಕಿತ್ತು. ಬೆಳಿಗ್ಗೆ ಟಿಫನ್ ಮಾಡಿ ಹೋಗಿದ್ದಷ್ಟೇ ಅರ್ಜೆಂಟಲ್ಲಿ. ಮತ್ತೆ ನೋಡ್ಕೊಳ್ಳೋಣ ಬಂದು ಸಂಜೆ ಮಾಡಿದ್ರಾಯ್ತು ಅಂದ್ಬಿಟ್ಟು ಹೋಗಿದ್ದು. ಹಾಗಾಗಿ ಅಡುಗೆನೂ ಕೂಡ ಮಾಡಬೇಕಿತ್ತು. ಮನೆಯವರು ಜೋಳ ತೊಗೊಂಬಂದಿದ್ರು, ನಾಟಿ ಜೋಳ ಸಿಕ್ಕಿತ್ತು ಅಂತ ಅದನ್ನು ಬೇಯಿಸ್ಕೊಟ್ಟೆ ಮಕ್ಕಳಿಗೆ. ಅಡುಗೆ ಮಾಡೋವರೆಗೂ ಒಂದು ಸ್ವಲ್ಪ ತಿನ್ಕೊಂಡು ಆರಾಮಾಗಿರ್ತಾರೆ ಅಂದ್ಬಿಟ್ಟು ಅಷ್ಟರಲ್ಲಿ ಅಡುಗೆನೂ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಸಿಂಪಲಾಗಿ ಒಂದು ತರಕಾರಿ ಸಾಂಬಾರನ್ನ ಮಾಡಿಬಿಟ್ಟು ರೈಸಿಗೆ ಇಟ್ಟಿದ್ದೆ. ಹಾಗೆ ಹಪ್ಪಳ ಮತ್ತು ಸೊಂಡಿಗೆ ತಂದಿದ್ವಲ್ಲ ನಿನ್ನೆ, ಇದ್ರ ಹತ್ರ ಎಲ್ಲಿ ಉಗಿಬಂಡಿ ಹೋಟೆಲ್ ಹತ್ರ ತಂದಿದ್ನಲ್ಲ ಅದನ್ನು ಹಾಕ್ಕೊಳ್ಳೋಣ ಜೊತೆಗೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎಷ್ಟೊಂದು ಜನ ಕೇಳ್ತಾರೆ, ಎಲ್ಲದನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ ನೀವು, ಕಷ್ಟ ಅನಿಸಲ್ವಾ ನಮಗೆ? ಮನೇಲಿದ್ದು ಮನೆ ಕೆಲಸಗಳು ಮಾಡೋದೇ ಕಷ್ಟ ಅನಿಸುತ್ತೆ, ಅಂಥದ್ರಲ್ಲಿ ಹೊರ್ಗಡೆನೂ ಕೆಲಸ ಮಾಡ್ಕೊಂಡು ಬಂದು ಮನೇಲೂ ಕೂಡ ಎಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತ ತುಂಬ ಜನ ಕೇಳ್ತಾರೆ. ಹಾಗೆ ನೀವೇ ಮಾಡ್ತೀರಾ, ಕೆಲಸದವ್ರನ್ನ ಇಟ್ಕೊಂಡಿದ್ದೀರಾ ಇಲ್ಲ, ಆ ಥರ ಕೂಡ ಡೌಟ್ ಇದೆ ಎಷ್ಟೊಂದು ಜನಕ್ಕೆ. ಖಂಡಿತ ಆ ಥರದ್ದೆಲ್ಲ ಏನಿಲ್ಲ, ನಮ್ದು ಇರೋದೇ ಪುಟ್ಟ ಮನೆ, ಅದಕ್ಕೆ ನಮ್ಗೆ ಇರೋ 4 ಜನಕ್ಕೆ ಕೆಲ್ಸದವ್ರು ಯಾಕೆ ಅಲ್ವಾ? ಆದಷ್ಟು ಮಾಡ್ಕೊತೀನಿ ನಾನೇನೆ. ಮನೆಯವರು ಕೂಡ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಹಾಗೆ ನನ್ನ ಮಗಳು ಕೂಡ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಮಾಡ್ಕೊಡೋದ್ರಿಂದ ನಮಗೇನು ತುಂಬ ಕಷ್ಟ ಅಂತ ಅನಿಸಲ್ಲ.
ಹಾಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ ಆಲ್ಮೋಸ್ಟ್ ಈಗ ಒಂದು 2 ಇಯರ್ಸಿಂದ ನಮ್ಮ ಲೈಫು ಇದೇ ಥರ ಸೆಟ್ ಆಗಿಬಿಟ್ಟಿದೆ. ಈ ಒಂದು ಟೈಮಲ್ಲಿ ಈ ಕೆಲಸಗಳಾಗಬೇಕಂತ ನನಗೆ ಬೆಳಗ್ಗೆ ಎದ್ದ ತಕ್ಷಣವೇ ನಾನು ಪ್ಲ್ಯಾನ್ ಮಾಡ್ಕೊಂಬಿಟ್ಟಿರ್ತೀನಿ, ಈ ಟೈಮಲ್ಲಿ ಈ ಕೆಲಸಗಳನ್ನ ಮುಗಿಸ್ಕೋಬೇಕು ಅಂತ. ಹಂಗಾಗಿ ನನಗೇನು ಅಷ್ಟೊಂದು ಕಷ್ಟ ಅಂತ ಅನಿಸ್ತಾ ಇಲ್ಲ. ಹಾಗೆ ನನಗೆ ಏನನ್ಸುತ್ತೆ ಅಂದರೆ, ದೇವರು ಯಾರಿಗೆ ಯಾವ ಟೈಮಲ್ಲಿ ಏನು ಕೊಡಬೇಕು ಅಂತ ಡಿಸೈಡ್ ಮಾಡೇ ಕೊಟ್ಟಿರ್ತಾರೆ ಕರೆಕ್ಟಾಗಿ. ಯಾಕೆಂದರೆ ನಮ್ಗೆ ಇಷ್ಟು ಕೆಲಸಗಳನ್ನ ಕೊಟ್ಟಿದ್ದಾರೆ ಅಂದರೆ ನಮಗೆ ಅದನ್ನೆಲ್ಲ ಮ್ಯಾನೇಜ್ ಮಾಡೋ ಅಂಥ ಶಕ್ತಿನೂ ಕೂಡ ಅವ್ರು ಕೊಟ್ಟಿರ್ತಾರೆ. ಇದನ್ನು ನಾನು ನಂಬ್ತೀನಿ. ಇದು ನಾನೇ ಅಂತಲ್ಲ, ಎಷ್ಟೋ ಜನ ಅಷ್ಟೇ ಹೊರಗಡೆ ಹೋಗಿ ಕೆಲಸ ಮಾಡೋ ಅಂಥ ತುಂಬ ಜನ ಹೆಣ್ಮಕ್ಳಿದ್ದಾರೆ. ಎಲ್ಲರಿಗೂ ಕೂಡ ಅಷ್ಟು ಎನರ್ಜಿನ ದೇವರು ಕೊಟ್ಟಿರ್ತಾರೆ. ಹೆಣ್ಮಕ್ಳಂತೂ ನಿಜವಾಗ್ಲೂ ಈಗ ಇತ್ತೀಚೆಗೆ ತುಂಬಾ ಸ್ಟ್ರಾಂಗ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲದನ್ನು ಬ್ಯಾಲೆನ್ಸ್ ಮಾಡೋ ಅಷ್ಟು ಶಕ್ತಿ ಅವರಿಗೆ ಇದೆ ಅಂತ ಗೊತ್ತಿರೋದಕ್ಕೇ ದೇವರು ಅವ್ರಿಗೆ ಅಷ್ಟು ಜವಾಬ್ದಾರಿಗಳನ್ನ, ಅಷ್ಟು ಕೆಲಸಗಳನ್ನ ಕೊಟ್ಟಿರ್ತಾರೆ ಅಂತ ಅನಿಸುತ್ತೆ. ಹಾಗೇನೇ ಅಡುಗೆ ಆಗೋ ಅಷ್ಟರಲ್ಲಿ ಒಂದು ಸೈಡಲ್ಲಿ ಪಾತ್ರೆಗಳನ್ನು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮಕ್ಕಳದ್ದು ಲಂಚ್ ಬಾಕ್ಸ್ ಎಲ್ಲ ಇತ್ತಲ್ಲ, ನನಗೆ ಕಿಚನಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ ಅಂದರೆ ಆದಷ್ಟು ಕ್ಲೀನಾಗಿರಬೇಕು. ಹಾಗೆ ಈ ಒಂದು ಲೈಟ್ ಕೆಳಗಡೆ ಅಡುಗೆ ಮಾಡೋದಂತೂ ನಿಜ ತುಂಬಾ ಖುಷಿ ಕೊಡುತ್ತೆ, ಏನೋ ಒಂಥರ ಫೀಲ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಟ್ರೈ ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ರಾಗಿದು ಈ ಥರ ಬೋಟಿ ಮತ್ತು ಹಪ್ಳ ತಂದಿದ್ದೆ, ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟು ಕೂಡ ಚೆನ್ನಾಗಿತ್ತು. ಯಾವತ್ತು ಪ್ಯಾಕ್ ಮಾಡಿರ್ತಾರೋ ಹೇಗಿರುತ್ತೋ ಅಂತ ಅನಿಸ್ತು ನನಗೂ ತಗೊಳ್ಳುವಾಗ. ಬಟ್ ಮನೆಗೆ ಬಂದು ಹಾಕಿ ನೋಡಿದಾಗ ನಿಜ ತುಂಬಾ ಚೆನ್ನಾಗಿತ್ತು. ಮಕ್ಳಿಗೂ ಕೂಡ ಎಲ್ಲ ಇಷ್ಟ ಆಯಿತು. ಊಟ ಕೂಡ ಎಲ್ಲ ಮುಗಿಸ್ಕೊಂಡು ಮತ್ತು ನನ್ನ ಕಿಚನ್ ಫುಲ್ ಕ್ಲೀನ್ ಮಾಡಿಕೊಂಡು ಇವತ್ತಿನ ದಿನಾನ ಎಂಡ್ ಮಾಡಿದೆ. ಈ ರೀತಿ ಇದ್ದರೆ ಮತ್ತೆ ನೆಕ್ಸ್ಟ್ ಡೇ ನಮ್ಮ ಒಂದು ದಿನ ಫ್ರೆಶ್ ಆಗಿ ಸ್ಟಾರ್ಟ್ ಆಗುತ್ತೆ. ನೋಡ್ತಿರ್ಬೋದು ಇಲ್ಲಿ ಇರೋವಂಥ ಬೋರ್ಡ್ ಎಷ್ಟು ನಿಜ ಅಲ್ವಾ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದ್ದೀರಾ ನಿಮ್ಮ ಒಂದು ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.